ಅಂಡ್ ಎಲ್ಲರಿಗೂ ಊಟ ಮಾಡಿದ್ರ, ಎಲ್ಲರನ್ನು ಇಡೀ ಟೀಮ್ ನ ಎಷ್ಟು ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ರು. ಜೊತೆಗೆ ಬಂದಿರೋ ನಮ್ಮನ್ನು ಅಷ್ಟೇ ಕೇರ್ಫುಲ್ ಆಗಿ ನೋಡ್ಕೊಳ್ತಾ ಇದ್ರು. ನಾವು ಡಗೌಟ್ ಅಲ್ಲಿ ಇದ್ದಾಗ್ಲೂ ಅಷ್ಟೇ ತುಂಬಾ ಕೇರ್ಫುಲ್ ಆಗಿ ನೀಟಾಗಿ ನಮ್ಮನ್ನ ನೋಡ್ಕೊಳ್ತಾ ಇದ್ರು. ಸೊ ಅಂದ್ರೆ ಆ ತರ ಒಂದು ಪ್ರೀತಿ ಸಿಗೋದು ತುಂಬಾ ಕಷ್ಟ. ಅಂಡ್ ಅಷ್ಟು ಹತ್ರದಿಂದ ನೋಡಿ I feel ನಾವೆಲ್ಲ ಗ್ರೇಟ್ಫುಲ್ ಆಗಿದೀವಿ ಅವ್ರಿಗೆ. ಸೊ ನಂಗೆ ತುಂಬಾ ಖುಷಿ ಆಗಿದೆ.
ನಿಮ್ಮ ಓಪನಿಂಗ್ ಬಂದು, ನಿಮ್ಮ ಹೋಟೆಲ್ಗೆ ಓಪನಿಂಗ್ ಬಂದು ಎಷ್ಟು ಖುಷಿ ಆಗ್ತಿದೆ?
ಓ, ನನಗೆ ಅಫ್ಕೋರ್ಸ್ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಅಷ್ಟು ದೊಡ್ಡ ಸೆಲೆಬ್ರಿಟಿ ನಮ್ಗೋಸ್ಕರ ಅವ್ರು ಬೇರೆ ಊರಲ್ಲಿ ಇದ್ರೂನು ಕಷ್ಟ ಪಟ್ಕೊಂಡು ಒಂದು ಫ್ಲೈಟ್ ಎಲ್ಲ ತಗೊಂಡು ವಾಪಸ್ ಬಂದು ಸುಸ್ತಾಗಿದ್ರು ನೆಕ್ಸ್ಟ್ ಡೇ ನಮ್ಗೋಸ್ಕರ ಬಂದಿದಾರಲ್ಲ. ಅಂದ್ರೆ ಸುಮ್ನೆ ಯಾರ ತರ ಎಫರ್ಟ್ ಹಾಕ್ತಾರೆ ಸುಮ್ನೆ, ಲೈಕ್ ಔಟ್ ಆಫ್ ನೋವೇರ್? ಸೊ ನಮ್ಗೋಸ್ಕರ, ಇಂಡಸ್ಟ್ರಿ ಅವ್ರಿಗೋಸ್ಕರ ಬರ್ತಾರಲ್ಲ. So I am always grateful to him. And even ನಮ್ಮ ಅಪ್ಪು ಸರ್, ಅಪ್ಪು ಸರ್ನ ಯಾವಾಗ್ಲೂ ನೆನ್ಸ್ಕೊಳ್ಳೇಬೇಕು ನಾವು. ಅಂಡ್ ನಮ್ಮ ಶಿವಣ್ಣ ಸರ್ ನಮ್ದು ಫಸ್ಟ್ ಬ್ರಾಂಚ್ ಓಪನ್ ಮಾಡಿದ್ರು. ಸೊ ಅವ್ರನ್ನು 100% ನೆನ್ಸ್ಕೊಳ್ತೀವಿ ನಾವು. ಸೊ I feel ಈ ತರ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ರೆ ನಮ್ಮ ಇಂಡಸ್ಟ್ರಿ ಅವರು ಬರೀ ಎಲ್ಲಾ ಫೀಲ್ಡ್ ಅಲ್ಲೂ ಅದೇ ರೀತಿ ಬೆಳ್ಕೊಂಡು ಹೋಗ್ಬೋದು ಅಂತ.
ಚಂದನ್ ಬ್ರೋಗೆ ನಮ್ಗೆ ಸನ್ಮಾನ ಎಲ್ಲ ಬೇಡ, ನಾನು ನಿಮ್ ಪ್ರೀತಿಗೋಸ್ಕರ ಬಂದಿರೋದು ಅಂತ ಹೇಳಿದ್ರು.
ಅಫ್ಕೋರ್ಸ್, ಅಂದ್ರೆ he is like that. ಅವ್ರೇನು ಎಕ್ಸ್ಪೆಕ್ಟ್ ಮಾಡೋದಿಲ್ಲ ಯಾರ ಹತ್ರನು. ಅವರು ಎಲ್ಲರ ಹತ್ರ ಪ್ರೀತಿನೇ ಎಕ್ಸ್ಪೆಕ್ಟ್ ಮಾಡೋದು. ಅಂಡ್ ನಮ್ಮ ಹತ್ರನೂ ಅಷ್ಟೇ, ನಾವ್ ಅವ್ರನ್ನ ಪ್ರೀತಿಯಿಂದ ಮಾತಾಡ್ಸಿದ್ರೆ ಅವ್ರು ತುಂಬಾ ಖುಷಿ ಪಡ್ತಾರೆ. ಸೊ ಆ ತರ ಸಿಂಪ್ಲಿಸಿಟಿ ಎಲ್ಲರಿಗೂ ಅಷ್ಟು ನ್ಯಾಚುರಲ್ ಆಗಿ ಬರೋದಿಲ್ಲ. I feel ಅಂದ್ರೆ ನಾನು ಅವ್ರನ್ನ ಹತ್ರದಿಂದ ನೋಡಿರೋದ್ರಿಂದ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡಕ್ ನಂಗೆ ವರ್ಡ್ಸ್ ಅಲ್ಲಿ ಹೇಳಕ್ ಆಗ್ತಿಲ್ಲ ಅವ್ರು ಯಾವ ತರ ಅಂತ. ಬಟ್ ನಂಗೆ ತುಂಬಾ ಖುಷಿ ಆಗ್ತದೆ. ಅಂಡ್ ಅವರು ಚಂದನ್ಗೂ ಅಷ್ಟೇ, ಯಾವಾಗ್ಲೂ ಅವರೇ ಸಪೋರ್ಟಿವ್ ಆಗಿರ್ತಾರೆ. "Champ, come on, do this, do that" ಅಂತ ಹೇಳ್ತಾ ಇರ್ತಾರೆ. ಸೊ ಅವ್ರು ಆ ತರ ಹೇಳೋದ್ ನೋಡಿದ್ರೆ ನಮಗೂ ಖುಷಿ ಆಗುತ್ತೆ. ಇವಾಗ ಅಷ್ಟು ಅಚೀವ್ ಮಾಡಿರೋರು ನಿಮ್ಗೆ ಏನಾರ ಹೇಳ್ತಾರೆ ಅಂದ್ರೆ I guess it is special.
Thank you.
Thank you so much. Please ಊಟ ಮಾಡಿ ಎಲ್ಲರೂ.